ನಮಸ್ತೆ ಎಲ್ಲರಿಗೂ.
ಏನಿದೆ? ಓ, ನನ್ ಕಾಯ್ತಿದ್ದೀರಾ?
ಇವತ್ತಿನ ಸಂಚಿಕೆಯಲ್ಲಿ ಜಿಎಸ್ ಶಿವರುದ್ರಪ್ಪನವರ ಚಕ್ರಗತಿ ಕವನ ಸಂಕಲನದಲ್ಲಿ ಇರು ಇರುವ ಇರುವ ಆ, ಕೆಲವು
ಛೇ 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 ಛೇ, ಏನ್ರಿ ಇವತ್ತು ಇಷ್ಟೊಂದು ಕೆಟ್ಟದಾಗ ಕಾಣ್ತಿದ್ದೀರಾ?
ಈಗ ನಿಮ್ಗೆ ಹಾಗೆ ಕಾಣಿಸುತ್ತೆ.
ಪ್ರಶ್ನೆಗಳು ಅನ್ನೋ ಒಂದು ಕವಿತೆಯನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನೋ ನೋ ನೋ, ಇವತ್ತು ನೀವು ತುಂಬಾ ಸುಂದರವಾಗಿ ಕಾಣ್ತಿದ್ದೀರಾ, ಅದಕ್ಕೆ ಚೇಂಜ್ ಇರ್ಲಿ ಅಂತ ಹೇಳ್ದೆ ಅಷ್ಟೇ.
ಅದ್ರಲ್ಲಿ ತುಂಬ ಅರ್ಥಗರ್ಭಿತವಾದ ವಿಚಾರಗಳಿದಾವೆ, ಗಮನವಿಟ್ಟು ಕೇಳಿದ್ರೆ ಅರ್ಥ ಆಗ್ಬೋದು ಅನ್ಸುತ್ತೆ.
ಚೇಂಜ್ ಮಾಡೋ ಕೆಲಸ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ ಅಂತ.
ಇವತ್ತಿನ ಸನ್ನಿವೇಶಕ್ಕೆ ಆ ಕವನ ತುಂಬ ಸೂಕ್ತ ಆಗಿದೆ ಅಂತ ನನ್ನ ಅನಿಸಿಕೆ.
ನೋಡಿ ನೋಡಿ, ನಾನ್ ತಮಾಷೆಗೆ ಹೇಳ್ತಾ ಇದ್ದೀನಿ, ನೀವು ಸೀರಿಯಸ್ ಆಗಿ ತಗೋಬಾರ್ದು. ಅಯ್ಯೋ ಸೂರ್ಯ, ಮೊದಲು ನಿನ್ನ ಹುಡುಕ್ತಾ ಇದ್ದಲ್ಲ,
ಆ ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದಾರೆ, ಮುಸ್ಲಿಮರಿದ್ದಾರೆ, ಕ್ರೈಸ್ತರಿದ್ದಾರೆ, ಸಿಖ್ಖರಿದ್ದಾರೆ, ಜೈನರಿದ್ದಾರೆ,
ನೋಡಾಯ್ತಾ? ಓಕೆ, ಬಾಯ್. ನೀವು ನನ್ನ ಹುಡುಕ್ತಿದ್ರಾ? ಯಾಕೆ?
ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡಕ್ ಬಂದೆ, ಮರ್ತ್ಬಿಟ್ಟೆ.
ಬೌದ್ಧರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಲಿಂಗಾಯತರಿದ್ದಾರೆ,
ಓ,
ಸೂರ್ಯ,
ಒಕ್ಕಲಿಗರಿದ್ದಾರೆ,
ಏನು?
ಯಾರು?
ಅಸ್ಪೃಶ್ಯರಿದ್ದಾರೆ.
ಯಾರಿಲ್ಲ?
ಆದರೆ ನಾನು ಹುಡುಕುತ್ತಿರುವುದು
ಹ್ಮ್, ಯಾರು?
ಅದು ಯಾರು?
ಮನುಷ್ಯರನ್ನು.
ಅದೇ ಯಾರು?
ದಯಮಾಡಿ ಹೇಳಿ, ಅವರೆಲ್ಲಿದ್ದಾರೆ?
ನಮ್ಮಮ್ಮ.
ಅಮ್ಮ?
ಹಾ, ನಮ್ಮಮ್ಮ ಮದರ್.
ದೇಶದ ಉದ್ದಗಲಕ್ಕೂ ಅಸಂಖ್ಯಾತ
ಕರೆಕ್ಟ್. ಕಾವೇರಿ ಅಂತ ಕರೀತಿದ್ದೆ.
ಅವ್ರ ಹೆಸರು ಅದೇ.
ಗುಡಿಗಳಿವೆ.
ನಮ್ಮಮ್ಮ ನಾನು ಹೆಸರಿಡದೆ ಕರೀತು.
ದೇಶದ ಉದ್ದಗಲಕ್ಕೂ ಅಸಂಖ್ಯಾತ
ಒಂದಿನ ನಾನು ಆಯ್ತು ಮಾತಾಡೋದು.
ಅಮ್ಮ.
ಗುಡಿಗಳಿವೆ, ಮಸೀದಿಗಳಿವೆ, ಮಂದಿರಗಳಿವೆ, ಚರ್ಚ್ಗಳಿವೆ, ಮಠಗಳಿವೆ.
ಹಾ, ಅಮ್ಮ. ಹಾ, ಅಮ್ಮ, ಮದರ್, ತಾಯಿ, ಗಂಡ.
ಆದರೆ ನಾನು ಹುಡುಕುತ್ತಿರುವುದು ಅವುಗಳಲ್ಲಿ ಇರಬೇಕಾದ ದೇವರನ್ನು. ದಯಮಾಡಿ ಹೇಳಿ, ಅವನೆಲ್ಲಿದ್ದಾನೆ?
ನೀನ್ ಸ್ಮೋಕ್ ಮಾಡಿ ಆಶ್ ಹಾಕುವಾಗೆಲ್ಲ ನಂಗೆ ನೆನಪು ಬರುತ್ತೆ.
ಈ ದೇಶದ ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಶಾಸ್ತ್ರಗಳಿದೆ, ಪುರಾಣಗಳಿದೆ, ಆಗಮಗಳಿದೆ.
ನನ್ ಮೇಲೆ ಆಶ್ ಹಾಕೋ ತರ ಫೀಲ್ ಆಗ್ಬೇಕು.
ಈ ದೇಶದ ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಶಾಸ್ತ್ರಗಳಿದೆ, ಪುರಾಣಗಳಿವೆ, ಆಗಮಗಳಿವೆ. ಮುಸ್ಲಿಮರಿಗೆ ಕುರಾನ್ ಇದೆ, ಸಿಖ್ಖರಿಗೆ ಗ್ರಂಥ ಸಾಹೇಬ್ ಇದೆ, ಕ್ರೈಸ್ತರಿಗೆ ಬೈಬಲ್ ಇದೆ, ಲಿಂಗಾಯತರಿಗೆ ವಚನಗಳಿವೆ. ಆದರೆ ನಾನು ಹುಡುಕುತ್ತಿರುವುದು ಪ್ರೀತಿಗಾಗಿ. ದಯಮಾಡಿ ಹೇಳಿ, ಅದೆಲ್ಲಿದೆ? ಎಷ್ಟು ಅರ್ಧಗರ್ಭಿತವಾಗಿದೆ ಅಲ್ವಾ? ಜಾತಿಗಳು ಎಷ್ಟೇ ಇದ್ದಾವೆ ನಮ್ಮಲ್ಲಿ, ಆದರೆ ಅವುಗಳಲ್ಲಿ ಇರಬೇಕಾದಂತಹ ಪ್ರೀತಿಗಳಿಲ್ಲ. ಎಷ್ಟು ಗುಡಿ, ಮಸೀದಿ, ಚರ್ಚ್ಗಳಿದಾವೆ, ಅದರಲ್ಲಿ ಇರಬೇಕಾದಂತಹ ದೇವರು ಅಲ್ಲಿಲ್ಲ. ಎಷ್ಟು ಗ್ರಂಥಗಳಿದಾವೆ, ಆ ಗ್ರಂಥಗಳನ್ನ ನಾವು ನಂಬಿ ಬದುಕುತ್ತಾ ಇದ್ದೀವಾ, ಅನುಸರಿಸ್ತಾ ಇದ್ದೀವಾ? ಇಲ್ಲ. ಅದನ್ನ ಜಿ ಎಸ್ ಶಿವರುದ್ರ ಶಿವರುದ್ರಪ್ಪನವರು ತುಂಬಾ ಚೆಂದಾಗಿ ಹೇಳಿದ್ದಾರೆ. ಇನ್ನೊಂದು ಹೇಳಿದ್ದಾರೆ, ಈ ಮಠ ಮಂದಿರಗಳನ್ನ ಕಟ್ಟಂತಹ ಜನರಿಗೆ ಹೇಳಿದರೆ, ಆ ಚರ್ಚ್ ಮಸೀದಿಗಳನ್ನ ಕಟ್ಟತಕ್ಕಂತಹ ಜನರಿಗೆ ಹೇಳಿದರೆ, ಪ್ರಶ್ನೆಗಳನ್ನ ಕೇಳಿದರೆ, ಇದು ಕೂಡ ಚಕ್ರಗತಿ ಅನ್ನೋ ಕವನ ಸಂಕಲನದ್ದೇ. ಕೇಳಿದಿರ ಮಹಾಜನರೇ, ದೇವಸ್ಥಾನ ಕಟ್ಟುತ್ತಾರಂತೆ ಇವರು. ಕೇಳಿದಿರ ಮಹಾಜನರೇ, ದೇವಸ್ಥಾನ ಕಟ್ಟುತ್ತಾರಂತೆ ಇವರು, ದೇವಸ್ಥಾನ ಕಟ್ಟುತ್ತಾರಂತೆ.
ಇನ್ನು ದೇವರಿಗೆ ಭಯವಿಲ್ಲ, ಇನ್ನು ದೇವರಿಗೆ ಭಯವಿಲ್ಲ.
ಇಷ್ಟೇ ಜಾಗನ ಇಷ್ಟೇ ಜಾಗನ ನಾವು
ಸದಾ ಹಾಲಿನ ಮಳೆ ಸುರಿಯುತ್ತದೆ, ಜೇನಿನ ಹೊಳೆ ಹರಿಯುತ್ತದೆ, ರಾಮರಾಜ್ಯವಾಗುತ್ತದೆ ಇಡೀ ದೇಶ.
ಕರೆಕ್ಟ್ ಆಗಿ ಒಂದು ಏರಿಯಾ ಈ ಜಾಗ ಅದಕ್ಕೆ ದೊಡ್ಡ
ಇನ್ನು ತಡವಿಲ್ಲ. ಕೇಳಿದಿರ ಮಹಾಜನರೇ, ದೇವಸ್ಥಾನ ಕಟ್ಟುತ್ತಾರಂತೆ ಇವರು.
ಟೋಟಲ್ ಆಗಿ ಮುಚ್ಕೊಂಡಿರುವಾಗ ಯಾವುದೋ ಒಂದು ಸೈಡು ಕೆಂಪಿಗೆ ನಿಂಬೆಹಣ್ಣಿನ
ಆದರೆ ಮಹಾಜನರೇ ಹೇಳಿ, ಈಗಾಗಲೇ ಹೊಟ್ಟೆಗಿಲ್ಲದೆ ತತ್ತರಿಸುತ್ತಿರುವ ದೇವಸ್ಥಾನಗಳನ್ನೇನು ಮಾಡೋಣ?
ಹ್ಮ್ ನಿಂಬೆಹಣ್ಣು ಎಲ್ಲೋ ಕಲರ್ ಎಲ್ಲೋ ಕೆಂಪು ಮಿಕ್ಸ್ ಆಗಿ ರೊಮ್ಯಾಂಟಿಕ್ ಆಗಿ ಆ ಏರಿಯಾ ಕಾಣುವಾಗ ಆಟೋಮೆಟಿಕ್ ಆಗಿ ಕಣ್ಣು ಹಿಂಗೆ ಹೋಗುತ್ತೆ.
ಕಣ್ಣಲ್ಲಿ ಬೆಳಕಿಲ್ಲದೆ ದೇವಸ್ಥಾನಗಳನ್ನೇನು ಮಾಡೋಣ? ಬಾಯಿಲ್ಲದೆ ಬತ್ತಲಾಗಿ ಬಿದ್ದ ದೇವಸ್ಥಾನಗಳನ್ನು ಏನು ಮಾಡೋಣ? ನೀವೇ ಹೇಳಿ. ಅಂದರೆ ಅವರು ಆ ಜನತೆಯನ್ನು ಆ ದೇವಸ್ಥಾನಗಳಿಗೆ ಹೋಲಿಸಿದರೆ ಅವರ ಬಡತನವನ್ನು, ಅವರ ಅಸಹಾಯಕತೆಯನ್ನು ಏನು ಮಾಡೋದು?
ಗೋಲ್ಡ್ ಅದನ್ನ ನೋಡ್ಕೊಳ್ಳುವ ಕರೆಕ್ಟ್ ಆಗಿ ಮುಚ್ಕೊಂಡಿರ್ಬೇಕು.
ಇನ್ ಇಷ್ಟೆಲ್ಲ ಬಡತನಗಳಿದ್ದು, ಅಸಹಾಯಕತೆ ಇದ್ದು, ಉಡಲಿಕ್ಕೆ ತಿನ್ನಲಿಕ್ಕೆ ಅನ್ನಗಳಿಲ್ದಲೇ ದೇವಸ್ಥಾನವನ್ನು ಕಟ್ಟಿದ್ರೆ ಏನು ಪ್ರಯೋಜನ ಅನ್ನೋದು ಈ ಕವನದ ಸಾರಾಂಶ ಆಗಿದೆ.
ಬಂದು ಕೊಡ್ತಾರಲ್ಲ, ತಗೊಂಡು
ಜಿ ಎಸ್ ಶಿವರುದ್ರಪ್ಪನವರ ಆ ಚಕ್ರಗತಿ ಕವನ ಸಂಕಲನದಿಂದ ಇಷ್ಟು ಎಷ್ಟೋ ಪ್ರಶ್ನೆಗಳನ್ನು ಅವರು ಕೇಳಿದ್ದಾರೆ.
ಈ ತರ ಆಕ್ಷನ್ ತಗೊಂಡು ಟೋಟಲ್ ನಿಲ್ಲಕ್ಕೂ ಲಾಯಕ್ಕಿಲ್ಲ.
ಇವತ್ತಿನ ದಿನ ನಾನು ಇವೆರಡು ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಿಮಗಿಷ್ಟ ಆಯಿತು ಅನ್ಕೋತೀನಿ. ಈ ಪ್ರಶ್ನೆಗಳಿಗೆ ಉತ್ತರ ನಮ್ಮಲ್ಲೇ ಇದೆ, ನಾವೇ ಹುಡುಕ್ಬೇಕು. ಬರೀ ದೇವಸ್ಥಾನ, ಮಠ, ಮಂದಿರಗಳನ್ನು ಕಟ್ಟಿದ್ರೆ ಆಗಲ್ಲ, ಅಲ್ಲಿ ಪ್ರೀತಿ ಇರಬೇಕು. ಬರೀ ಬೈಬಲ್, ಕುರಾನ್, ಭಗವದ್ಗೀತೆ ಓದಿದ್ರೆ ಆಗಲ್ಲ, ಅದನ್ನು ಅನುಸರಿಸ್ಬೇಕು. ಬರೀ ದೇವರಿಗೆ ಪೂಜೆ ಮಾಡಿದ್ರೆ ಆಗಲ್ಲ, ಅದರಲ್ಲಿ ಆ ಪ್ರೀತಿ ಇರಬೇಕು. ಬರೀ ದೇವಸ್ಥಾನಗಳಿದ್ರೆ ಸಾಲಲ್ಲ, ಅಲ್ಲಿ ನಿಜವಾದ ದೇವರಿರಬೇಕು. ನಿಜವಾದ ದೇವರು ಯಾವುದು? ಪ್ರೀತಿ, ಅಹಿಂಸೆ. ಇದು ಇವತ್ತಿನ ದೇವಸ್ಥಾನಗಳು ಬರೀ ಆಡಂಬರದಿಂದ ಕೂಡಿದೆ ಹೊರತು ಭಕ್ತಿಯಿಂದ ಯಾವುದೂ ಇಲ್ಲ. ಮಾಡಿರೋ ಪಾಪಗಳನ್ನೆಲ್ಲ ತಗೊಂಡೋಗಿ ಅಲ್ಲಿ ಹಣದ ಮೂಲಕ ಅಳಿತೀವಿ. ಇಲ್ಲಿ ಎಲ್ಲಿದೆ ದೇವರು? ತಪ್ಪು ಮಾಡದೇ ಇದ್ರೆ ಅದೇ ನಿಜವಾದ ದೇವರು. ಹಸಿದವರಿಗೆ ಅನ್ನವನ್ನು ಕೊಟ್ಟರೆ ಅದೇ ನಿಜವಾದ ದೇವರು. ಪ್ರೀತಿಯನ್ನು ತೋರಿಸಿದ್ರೆ ಅದೇ ನಿಜವಾದ ದೇವರು. ನೀವು ದೇವಸ್ಥಾನ, ಗುಡಿ, ಗೋಪುರ, ಮಂದಿರ, ಚರ್ಚ್, ಮಸೀದಿ ಇವ್ಯಾವದನ್ನು ಕಟ್ಟೋ ಅವಶ್ಯಕತೆ ಇಲ್ಲ. ಮೊದಲು ಮನುಷ್ಯರಾಗ್ರಿ ಅಂತ ಜಿ ಎಸ್ ಶಿವರುದ್ರಪ್ಪನವರು ಹೇಳ್ತಾ ಇರೋದು. ನಿಮ್ಮಲ್ಲಿ ಮನುಷ್ಯತ್ವನೇ ಇಲ್ಲ ಅಂದ್ರೆ ನೀವು ಯಾವುದೇ ಜಾತಿ, ಯಾವುದೇ ಧರ್ಮದವರಾಗಿರ್ರಿ, ಮೊದಲು ಮನುಷ್ಯತ್ವ ಇಟ್ಕೋಬೇಕು. ಮನುಷ್ಯತ್ವ ಇಲ್ಲ ಅಂದ್ರೆ ನೀವೇನೇ ಪೂಜೆ ಮಾಡಿದ್ರು, ಏನೇ ದಾನ ಧರ್ಮ ಮಾಡಿದ್ರು, ಏನೇ ಮಸೀದಿ ಚರ್ಚ್ಗಳನ್ನ ಕಟ್ಟಿದ್ರು, ಏನೇ ಬೈಬಲ್, ಕುರಾನ್, ಭಗವದ್ಗೀತೆ ಓದಿದ್ರು ಅದು ಸೊನ್ನೆಗೆ ಸಮಾನ. ಅದರಿಂದ ಯಾವ ಪ್ರಯೋಜನನೂ ಇಲ್ಲ. ಯಾಕೆಂದ್ರೆ ಮಾಡಬಾರದು ಪಾಪಗಳನ್ನ ಮಾಡಿ ದೇವಸ್ಥಾನವನ್ನ ಸುತ್ತಿ, ಮಠ ಮಂದಿರಗಳನ್ನ ಸುತ್ತಿ, ಬೈಬಲ್, ಕುರಾನ್, ಭಗವದ್ಗೀತೆ ಓದೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ ಅನ್ನೋದು ಜಿ ಎಸ್ ಶಿವರುದ್ರಪ್ಪನವರ ಪ್ರಶ್ನೆ. ಅದನ್ನ ಜನತೆಗೆ ಕೇಳಿದರೆ ನಾನು ನಿಮಗೆ ಕೇಳಿದ್ದೀನಿ, ನಿಮಗೇನು ಅನ್ನಿಸ್ತು? ಈ ಪ್ರಶ್ನೆಗಳು ಸಮಂಜಸವಾಗಿದೆಯಾ? ಇದನ್ನು ಅಳವಡಿಸ್ಕೊಳ್ಬೋದಾ? ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದಾರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.